ರಾಮಭಂಟ ಹನುಮ. ಹನುಮನಿಗೆ ಸಾಕಷ್ಟು ಜನ ಭಕ್ತರಿದ್ದಾರೆ. ಹನುಮ ಜಯಂತಿ ಪ್ರತಿ ವರ್ಷ ಬರುತ್ತದೆ. ಆದರೆ ಹನುಮ ಜಯಂತಿ ವರ್ಷಕ್ಕೆ ಎರಡು ಬಾರಿ ಬರುತ್ತದೆ. ಅದರ ಕಾರಣ ಆದರೂ ಏನು, ಅದರ ಪ್ರಾಮುಖ್ಯತೆ ಏನು ಎಂಬುದು ಹಲವರಿಗೆ ತಿಳಿದಿಲ್ಲ. ಹನುಮ ಜಯಂತಿ ಪ್ರತಿ ವರ್ಷ ಬರುತ್ತೆ, ಆದರೆ ಏತಕ್ಕಾಗಿ ಎರಡು ಬಾರಿ ಬರುತ್ತದೆ ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹನುಮಂತನು ಶಕ್ತಿ ಮತ್ತು ಧೈರ್ಯದ ಪ್ರತಿರೂಪ. ಅವನು ಸಮುದ್ರಗಳನ್ನು ದಾಟಬಲ್ಲನು, ಪರ್ವತಗಳನ್ನು ಚಲಿಸಬಲ್ಲನು, ಮಾರಣಾಂತಿಕ ರಾಕ್ಷಸರನ್ನ ಸಂಹರಿಸಲು ಬಲ್ಲನು. ಅವನ ಶಕ್ತಿ, ಸದಾಚಾರ ಮತ್ತು ಭಕ್ತಿಗಾಗಿ ಅವನು ಅಮರತ್ವದಿಂದ ಆಶೀರ್ವದಿಸಲ್ಪಟ್ಟಿರುವನು. ಪುರಾಣಗಳ ಪ್ರಕಾರ ಶ್ರೀರಾಮನು ತನ್ನ ಭೌತಿಕ ರೂಪವನ್ನು ತೊರೆದಾಗ ಹನುಮಂತ ಅವನೊಂದಿಗೆ ಹೋಗಲು ಬಯಸ್ತಾನೆ. ಆದರೆ ಪ್ರಪಂಚದಲ್ಲಿ ಹನುಮಂತನ ಇರುವಿಕೆ ಎಷ್ಟು ಮುಖ್ಯ ಎಂದು ರಾಮನಿಗೆ ಗೊತ್ತಿತ್ತು. ಹಾಗಾಗಿ ಆಂಜನೇಯನಿಗೆ ಭೂಮಿಯ ಮೇಲೆ ಶಾಶ್ವತವಾಗಿ ಉಳಿಯಲು ಮತ್ತು ತನ್ನ ಶಕ್ತಿಯಿಂದ ಜನರಿಗೆ ಸಹಾಯ ಮಾಡಲು ರಾಮ ಹನುಮಂತನಿಗೆ ಆದೇಶವನ್ನು ನೀಡ್ತಾನೆ. ಅಂದಿನಿಂದ ಚಿರಂಜೀವಿ ಹನುಮಂತನು ಭೂಮಿಯ ಮೇಲೆಯೇ ನೆಲೆಸಿದ್ದಾನೆ ಎಂದು ಹೇಳಲಾಗುತ್ತೆ. ಸಾಮಾನ್ಯವಾಗಿ ಹನುಮ ಜನ್ಮೋತ್ಸವವನ್ನು ಚೈತ್ರ ಮಾಸದ ಹುಣ್ಣಿಮೆಯಂದು ಆಚರಣೆ ಮಾಡಲಾಗುತ್ತೆ. ಅದರಂತೆ ಈ ವರ್ಷ ಹನುಮ ಜಯಂತ್ಯೋತ್ಸವ ಏಪ್ರಿಲ್ ಹನ್ನೆರಡು ಭಾನುವಾರದಂದು ಬಂದಿದೆ. ಹನುಮ ಜಯಂತಿಯನ್ನು ದೇಶದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಆದರೆ ವರ್ಷದಲ್ಲಿ ಎರಡು ಬಾರಿ ಹನುಮ ಜಯಂತಿ ಬರುತ್ತದೆ ಎಂಬುದು ನಿಮಗೆ ಗೊತ್ತೇ? ಹೌದು ಸ್ನೇಹಿತರೆ, ದೀಪಾವಳಿ ಸಮೀಪದಲ್ಲಿರುವಾಗಲೂ ಒಮ್ಮೆ ಹನುಮ ಜಯಂತಿ ಆಚರಣೆ ಮಾಡಲಾಗುತ್ತೆ. ಇದೇಕೆ ಹೀಗೆ ಹನುಮ ಜಯಂತಿ ವರ್ಷಕ್ಕೆ ಎರಡು ಬಾರಿ ಬರುವುದಾದರೂ ಏಕೆ ಎಂಬ ಗೊಂದಲ ನಿಮ್ಮನ್ನು ಕಾಡ್ತಾ ಇರಬಹುದು. ಇದಕ್ಕೆ ಎರಡು ಕಾರಣಗಳನ್ನು ನೀಡಲಾಗಿದೆ. ಚೈತ್ರ ಮಾಸದಲ್ಲಿ ವರ್ಷದ ಮೊದಲ ಹನುಮ ಜಯಂತಿ ಬರುತ್ತೆ. ಆಂಜನೇಯನು ಚೈತ್ರ ಮಾಸದ ಹುಣ್ಣಿಮೆಯಂದು ಜನಿಸ್ತಾನೆ. ಅದಕ್ಕಾಗಿಯೇ ಈ ದಿನವನ್ನು ಹನುಮ ಜಯಂತಿ ಎಂದು ಆಚರಿಸಲಾಗುತ್ತೆ. ಮತ್ತು ವರ್ಷದ ಎರಡನೇ ಹನುಮ ಜಯಂತಿ ದೀಪಾವಳಿಯ ಬಳಿ ಹತ್ತಿರ ಸಮೀಪವೇ ಬರುತ್ತೆ. ದೀಪಾವಳಿಯ ಹತ್ತಿರ ಬರುವ ಹನುಮ ಜಯಂತಿಯನ್ನು ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಆಚರಣೆ ಮಾಡಲಾಗುತ್ತೆ. ಇದು ಕೆಟ್ಟದ್ದರ ವಿರುದ್ಧ ಆತನ ಜಯದ ಆಚರಣೆಗಾಗಿ ಎಂದು ನಂಬಲಾಗಿದೆ. ಹನುಮ ಜಯಂತಿಯನ್ನು ಎರಡು ಬಾರಿ ಆಚರಿಸುವ ಬಗ್ಗೆ ಹೇಳುವುದಾದರೆ, ಒಂದು ದಿನಾಂಕವನ್ನು ವಿಜಯದ ಅಭಿನಂದನೆಗೆ ಹಬ್ಬವಾಗಿ ಆಚರಿಸಿದರೆ ಮತ್ತೊಂದು ದಿನಾಂಕವನ್ನು ಜನ್ಮದಿನಕ್ಕಾಗಿ ಆಚರಣೆ ಮಾಡಲಾಗುತ್ತೆ. ಈ ದಿನದಂದು ಪವಿತ್ರ ಸ್ನಾನ ಮಾಡುವುದು, ದಾನ ಮಾಡುವುದು, ಇತರ ಧಾರ್ಮಿಕ ಕಾರ್ಯಗಳನ್ನು ಮಾಡೋದು ವಿಶೇಷವಾದ ಮಹತ್ವವನ್ನು ಪಡೆದಿದೆ. ಹನುಮ ಜಯಂತಿಯನ್ನು ಆಚರಿಸುವುದರ ಹಿಂದೆ ಪೌರಾಣಿಕ ಕಥೆಯಿದೆ. ಮೊದಲ ದಿನಾಂಕದ ಪ್ರಕಾರ ಹನುಮಂತನು ಸೂರ್ಯನನ್ನು ಹಣ್ಣು ಎಂದು ಭಾವಿಸಿ ತಿನ್ನುವ ಆಸೆಯಿಂದ ಆಕಾಶದಲ್ಲಿ ಹಾರಲು ಪ್ರಾರಂಭಿಸ್ತಾನೆ. ಅದೇ ದಿನ ರಾಹು ಕೂಡ ಸೂರ್ಯನನ್ನ ಗ್ರಹಣ ಮಾಡಲು ಬಯಸ್ತಾನೆ. ಆದರೆ ಹನುಮಂತನನ್ನ ನೋಡಿದ ಸೂರ್ಯನು ಅವನನ್ನ ಇನ್ನೊಬ್ಬ ರಾಹು ಎಂದು ಭಾವಿಸ್ತಾನೆ. ಈ ದಿನ ಚೈತ್ರ ಮಾಸದ ಹುಣ್ಣಿಮೆಯ ದಿನವಾಗಿತ್ತು. ಆ ದಿನ ಹೊಡೆತ ತಿಂದು ಭೂಮಿಗೆ ಬಿದ್ದ ಹನುಮನಿಗೆ ವಾಯುವಿನ ಕಾರಣದಿಂದ ಎಲ್ಲ ಹಿರಿಯರು ಆಶೀರ್ವಾದವನ್ನ ನೀಡ್ತಾರೆ. ಎರಡನೇ ಹನುಮ ಜಯಂತಿಯ ಕಥೆಯ ಪ್ರಕಾರ ಹನುಮಂತನ ಅವರ ಭಕ್ತಿ ಮತ್ತು ಸಮರ್ಪಣೆಯನ್ನ ನೋಡಿದ ನಂತರ ತಾಯಿ ಸೀತಾ ಅವನಿಗೆ ಅಮರತ್ವ ವರವನ್ನ ನೀಡ್ತಾಳೆ. ಈ ದಿನ ನರಕ ಚತುರ್ದಶಿ. ಇದನ್ನ ದೀಪಾವಳಿಯ ಒಂದು ದಿನ ಮೊದಲು ಆಚರಣೆ ಮಾಡಲಾಗುತ್ತೆ. ಅಂದರೆ ಹನುಮಂತ ನರಕ ಚತುರ್ದಶಿಯ ದಿನದಂದು ಚಿರಂಜೀವಿಯಾಗ್ತಾನೆ. ಈ ದಿನ ಚತುರ್ದಶಿ ತಿಥಿ, ಮಂಗಳವಾರ, ಕಾರ್ತಿಕ ಮಾಸ, ಕೃಷ್ಣ ಪಕ್ಷ, ಸ್ವಾತಿ ನಕ್ಷತ್ರ ಮತ್ತು ಮೇಷರಾಶಿಯಾಗಿದ್ದು ಆ ದಿನ ಎಂದು ನಂಬಲಾಗಿದೆ. ಹೀಗಾಗಿ ವರ್ಷದಲ್ಲಿ ಎರಡು ಬಾರಿ ಹನುಮ ಜಯಂತಿಯನ್ನ ಆಚರಣೆ ಮಾಡಲಾಗುತ್ತೆ. ಎಲ್ಲರಿಗೂ ಶ್ರೀ ಹನುಮಂತನು ವಿಶೇಷವಾದ ಫಲಗಳನ್ನ, ಆರೋಗ್ಯವನ್ನ ನೀಡಲಿ ಎಂದು ಬಯಸುತ್ತಾ ಈ ಮಾಹಿತಿಯನ್ನ ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.